Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೂ ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ನಾನ್ ವೆಜ್ ಎಲ್ಲ ತಿನ್ನೋ ಹಾಗಿಲ್ವಲ್ಲ, ಅದಕ್ಕೋಸ್ಕರ ಇವಾಗ ನಾನು ಸೋಯಾ ಚಂಕ್ಸ್ ಬಿರಿಯಾನಿ ಮಾಡಿದ್ದೀನಿ. ಸೇಮ್ ಚಿಕನ್ ಬಿರಿಯಾನಿ ಹೇಗೆ ಮಾಡ್ತೀವೋ ಅದೇ ಎಲ್ಲನೂ ಹಾಕಿದ್ದೀನಿ. ಬಟ್ ಸೋಯಾ ಚಂಕ್ಸ್ನ ಇರುತ್ತಲ್ವ, ಅದನ್ನು ಮಾತ್ರ ಒಂದು ಸ್ವಲ್ಪ ನೀರು ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಈ ಒಂದು ಬಿರಿಯಾನಿಗೆ ಹಾಕ್ಕೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿದೆ, ಬಟ್ ಬಿರಿಯಾನಿ ರೇಂಜ್ಗಂತೂ ಇಲ್ಲ ಅಂತ ಹೇಳ್ಬೋದು. ನಾರ್ಮಲ್ ಕುಷ್ಕ ಎಲ್ಲ ಬರುತ್ತಲ್ವ, ಆ ಟೇಸ್ಟು ಇತ್ತು, ಸ್ವಲ್ಪ ಚೆನ್ನಾಗಿತ್ತು. ಓಕೆ, ಚೆನ್ನಾಗಿತ್ತು, ಬಟ್ ಬಿರಿಯಾನಿ ಥರ ಇರಲಿಲ್ಲ ಅಂತ ಹೇಳ್ಬೋದು. ಇವಾಗ ಸದ್ಯಕ್ಕೆ ನಾನ್ ವೆಜ್ ಏನು ತಿನ್ನೋಕ್ಕಾಗಲ್ವ, ಅದ್ರ ಬದಲು ಸೋಯಾನಾದರೂ ತಿನ್ನಲಿ ಅಂತ ಹೇಳಿ ಇದನ್ನು ಮಾಡಿದ್ದೆ ಮನೆಯಲ್ಲಿ. ಓಕೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂದರು, ಏನೂ ಮಾಡೋಕ್ಕಾಗಲ್ಲ ಏನು ಗಣೇಶ ಹಬ್ಬವರೆಗೂ. ಓಕೆ, ಅದಾದಮೇಲೆ ಇವಾಗ ನಾನು ಪಡ್ಡುನ ಮಾಡ್ತಾಯಿದ್ದೀನಿ. ಸೊ ಪಡ್ಡುಗೆ ಒಂದು ಸ್ವಲ್ಪ ದೋಸೆ ಹಿಟ್ಟಿತ್ತು, ಹಾಗಾಗಿ ಅದನ್ನೇ ಇವಾಗ ಪಡ್ಡು ಮಾಡ್ಕೊತಾಯಿದ್ದೀನಿ. ತುಂಬ ದಿನ ಏನು ವರ್ಷನೇ ಆಗೋಯ್ತು ಅನಿಸುತ್ತೆ ಪಡ್ಡು ಮಾಡಿ ಮನೆಯಲ್ಲಿ. ಹಾಗಾಗಿ ಇವಾಗ ಇದಕ್ಕೊಂದು ಸ್ವಲ್ಪ ಬೀಜ ಎಲ್ಲ ತೆಗೆದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ರೆಡ್ ಕಲರ್ ಹಾಕಿರೋದು ಒಂದು ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ರೆಡ್ದು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದರಲ್ಲಿ ಬೀಜ ಎಲ್ಲ ತೆಗೆದಿದ್ದೀನಿ, ಯಾಕೆ ಅಂದರೆ ಮತ್ತು ಅದು ಬೀಜ ಎಲ್ಲ ಸಿಕ್ಕಿದ್ರೆ ಖಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಮತ್ತು ಕ್ಯಾರೆಟ್ನ ಹಾಕ್ಕೋತಾ ಇದ್ದೀನಿ. ಸೊ ಈರುಳ್ಳಿ ಕ್ಯಾರೆಟು ನೋಡಿಕೊಂಡು ಹಾಕ್ಕೋಬೋದು. ಎಷ್ಟು ನಾನು ಒಂದು ಈರುಳ್ಳಿ ಒಂದು ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ ತುರ್ಕೊಂಡು. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ಈ ಒಂದು ಇದಕ್ಕೆ ನಾನು ಸೋಡಾ ಎಲ್ಲ ಏನೂ ಹಾಕಲ್ಲ. ಸೋಡಾ ಇವನ್ ಇಡ್ಲಿ ದೋಸೆ ಬ್ಯಾಟರ್ಗೆ ಯಾವುದಕ್ಕೂ ಸೋಡಾ ಹಾಕೋದಿಲ್ಲ. ಉದ್ದಿನಬೇಳೆ ಹಾಕಿರ್ತೀವಲ್ಲ, ಅದೇ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಇವಾಗ ಈ ಬ್ಯಾಟರ್ ರೆಡಿಯಾಗಿದೆ. ಹಾಗೆಯೇ ಈ tawa ಏನು ನೋಡ್ತಾ ಇದ್ದೀರಲ್ಲ, paddu tawa, ಇದನ್ನು ನಾನು ಇಲ್ಲೇ ಲೋಕಲ್ ಶಾಪಲ್ಲಿ ತಗೊಂಡಿದ್ದು. ಮನೆಯಲ್ಲಿ ಒಂದು 4-5 ಹಳೆ ತವಾಗಳಿತ್ತು, ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾಯಿದ್ದೆ ಅದನ್ನೆಲ್ಲನೂ. ಆಮೇಲೆ ಯೂಸ್ ಮಾಡಲ್ಲ ಅಂತೇಳ್ಬಿಟ್ಟು ಎತ್ತಿ ಮೇಲೆ ಎತ್ತಿಟ್ಬಿಟ್ಟಿದ್ದೆ. ಒಂದು 4-5 tawa ಇತ್ತು ಹಳೇದನ್ನೇ. ಅದನ್ನು ಬಿಸಾಕೋಣ ಬೇಡ, ಏನಕ್ಕೆ ಇಟ್ಕೊಳೋದು ಅಂತ ಅನ್ಕೋತಾ ಇದ್ದೆ ಕೆಲವೊಂದು ಸಲ. ಆದರೆ ಅಮ್ಮ ಹೇಳ್ತಾಯಿದ್ರು, ಯಾವಾಗಲಾದ್ರೂ ಊರಿಗೆ ಬಂದಾಗ ತೊಗೊಂಡು ಬಾ ತವಾಗಳು, ಹಾಕ್ಬಿಟ್ಟು ಏನಾದರೂ ಈಸ್ಕೋಬೋದು ಇಲ್ಲೇ ಅಂತ. ಬಟ್ ಈ ಐಡಿಯಾ ನನಗೆ ಗೊತ್ತಿರಲಿಲ್ಲ, ತವಾನು ತೊಗೋತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಸರಿ ಆಯಿತು ಅಂತ ತವಾಗಳನ್ನೆಲ್ಲ ಹಾಗೆ ಇಟ್ಟಿದ್ದೆ.
ನಾನು ಸರಿ ಲೋಕಲ್ ಶಾಪಲ್ಲೇ ಕೇಳಿ ನೋಡೋಣ, ತೊಗೊಳ್ತಾರೇನೋ, ತೊಗೊಂಡ್ರೆ ಇಲ್ಲೇ ತೊಗೊಳ್ಳೋಣ, ಮತ್ತು ಇಲ್ಲಿಂದ ಊರಿಗೆ ಎತ್ಕೊಂಡು ಹೋಗ್ಬೇಕಲ್ವ ಅಂತ ಅಂದ್ಕೊಂಡು ಲೋಕಲ್ ಶಾಪಲ್ಲೇ ಕೇಳಿದೆ. ಅವರು 150 ರುಪೀಸ್ ಹೇಳಿದ್ರು 1 ಕೆಜಿಗೆ, ಇಲ್ಲೇ ತೊಗೊಳ್ತೀವಿ ಅಂತ ಹೇಳಿದ್ರು ತವಾಗಳು ಮಾತ್ರ. ಅದಕ್ಕೋಸ್ಕರ ಸರಿ ಅಂಥೇಳಿ ನನ್ನ ಹತ್ರ ತವಾಗಳಿತ್ತಲ್ವ, 150 ರುಪೀಸ್ 1 ಕೆಜಿ ಅಂತ ಹೇಳಿದ್ರು. ನನ್ನ ಹತ್ರ ಇದ್ದಿದ್ದ ತವಾಗಳನ್ನೆಲ್ಲ ಹಾಕಿಬಿಟ್ಟು, ಅಮೌಂಟ್ ಏನೂ ಕೊಟ್ಟಿಲ್ಲ ಇದಕ್ಕೆ, ತವಾಗಳನ್ನ ಹಾಕಿ ಈ ಒಂದು ಈ ಒಂದು ಪಡ್ಡು ತವಾನ ತೊಗೊಂಡೆ. ಸೊ ಚೆನ್ನಾಗಿದೆ ಪಡ್ಡು ತವ. ಇದಕ್ಕೆ ಮುಂಚೆ ಇದ್ದಿದ್ದು ಪಡ್ಡು ತವ ಏನದು ಅಷ್ಟು ಚೆನ್ನಾಗಿರಲಿಲ್ಲ, ಬರೀ 5 ಅಥವಾ 6 ಹೋಲ್ಸ್ ಇತ್ತು ಅಷ್ಟೇ ಅದರಲ್ಲಿ. ಮತ್ತು ಅದರಲ್ಲಿ ಪಡ್ಡು ಒಂದು ತುಂಬ ಚಿಕ್ಕ ಚಿಕ್ಕದಾಗಿ ಬರ್ತಾಯಿತ್ತು. ಹಂಗಾಗಿ ಇವಾಗ ಇದನ್ನು ತೊಗೊಂಡಿದ್ದೀನಿ. ಹೇಗೋ ಅದು ತವಾಗಳೆಲ್ಲ ಮನೇಲಿ ಸುಮ್ಮನೆ ಇತ್ತಲ್ವ, ಯಾಕೆ ಸುಮ್ಮನೆ ಮನೆಯಲ್ಲಿ, ಅದ್ರ ಬದಲು ಏನಾದ್ರು ಒಂದು ಐಟಮ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದು ಹಳೇದನ್ನೆಲ್ಲ ಹಾಕಿಬಿಟ್ಟು ಈ ಒಂದು ಪಡ್ಡು ತವಾನ ತೊಗೊಂಡೆ. ಅಟ್ಲೀಸ್ಟ್ ತುಂಬ ವರ್ಷಗಳೇ ಆಗೋಯ್ತು ಅನಿಸುತ್ತೆ ಪಡ್ಡು ಮಾಡಿ ಮನೆಯಲ್ಲಿ. ನನಗೆ ಅದು ಅಭ್ಯಾಸನೇ ತಪ್ಪೋಗ್ಬಿಟ್ಟಿತ್ತು ಇದನ್ನು ಎತ್ತೋದೆಲ್ಲನೂ. ಹಾಗಾಗಿ ಸ್ವಲ್ಪ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ತು, ಆಮೇಲೆ ಆಮೇಲೆ ಅದನ್ನ ಈಸಿಯಾಗಿ ತೆಗೆದಾಕ್ತಿದ್ದೆ. ಬಟ್ ಸ್ವಲ್ಪ ವರ್ಷಗಳಿಂದ ಎಲ್ಲ ಮಾಡ್ತಿದ್ದೆ, ಅದು ಚಿಕ್ಕದ್ರಲ್ಲಿ ಮಾಡ್ತಿದ್ದೆ, ಬೇಗ ಬಂದುಬಿಡ್ತಾಯಿತ್ತು. ಬಟ್ ಇವಾಗ ಇದು ಸ್ಟಾರ್ಟಿಂಗ್ ಅಲ್ವ, ಒಂದು ಸ್ವಲ್ಪ ಕಷ್ಟ ಅನ್ಸುತ್ತೆ, ಆಮೇಲೆ ಸರಿ ಹೋಗ್ಬಿಡತ್ತೆ. ಇದರಲ್ಲಿ ಎಲ್ಲ ಮೊಟ್ಟೆ ಬರೀ ಒಂದೊಂದು ಮೊಟ್ಟೆ ಹಾಗೆ ಒಡೆದಾಕಿ ಅದ್ರದ್ದು ಒಂಥರ ಪಡ್ಡು, ಮೊಟ್ಟೆ ಪಡ್ಡು ಥರ ಮಾಡ್ತಾರಲ್ಲ ಅದು ಇಷ್ಟನೇ ನನಗೆ. ಮತ್ತು ಮಕ್ಕಳಿಗೆ ಸ್ನ್ಯಾಕ್ಸ್ಗೆಲ್ಲನೂ ಹಾಕ್ಕೊಡ್ತಾಯಿದ್ದೆ ಅದನ್ನು. ಇತ್ತೀಚೆಗೆ ಅದೆಲ್ಲ ಏನೂ ಮಾಡಿರಲಿಲ್ಲ. ಸೊ ಇವಾಗ ಆ ಪಡ್ಡುಗಳೆಲ್ಲನೂ ರೆಡಿ ಆಗ್ತಾಯಿದೆ. ಟೇಸ್ಟು ಚೆನ್ನಾಗಿತ್ತು ಪಡ್ಡುದು. ಯಾಕಂದರೆ ಒಂದಿನ ಇಡ್ಲಿ ಮಾಡಿದ್ದೆ, ಒಂದಿನ ದೋಸೆ ಮಾಡಿದ್ದೆ. ಹಾಗೆಯೇ ಇವಾಗ ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು, ಅದಕ್ಕೇನೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಪಡ್ಡುಗಳನ್ನ ಮಾಡ್ತಾಯಿದ್ದೀನಿ. ಸೊ ಪಡ್ಡುಗಳ ಕಲರು ಎಲ್ಲನೂ ಚೆನ್ನಾಗಿ ಬಂತು. ಇದಕ್ಕೆ ನಾನೇನು ಸಕ್ಕರೆ ಕೂಡ ಏನೂ ಆ್ಯಡ್ ಮಾಡಿಲ್ಲ. ಆ್ಯಕ್ಚುಲಿ ಸಕ್ಕರೆ ಹಾಕಿದ್ರೆ ಒಂದು ಸ್ವಲ್ಪ ಕಲರ್ ಜಾಸ್ತಿ ಹಿಡ್ಕೊಳ್ಳುತ್ತಲ್ವ, ಹಾಗಾಗಿ. ಸೊ ಇವಾಗ ಪಡ್ಡುಗಳೆಲ್ಲನೂ ಉಲ್ಟಾ ಹಾಕ್ತಾಯಿದ್ದೀನಿ. ಆಮೇಲೆ ಫಸ್ಟು ಒಂದೊಂದು ಸಲ ಏನಾಗುತ್ತೆ ಅಂದರೆ ಬೇಯೋದಿಲ್ಲ ಚೆನ್ನಾಗಿ, ಒಳಗಡೆ ಎಲ್ಲ ಬೆಂದಿರೋದಿಲ್ಲ, ಅದು ನೋಡ್ಕೋಬೇಕಾಗುತ್ತೆ. ಈ ಪಡ್ಡುಗಳಲ್ಲಿ ಸ್ವಲ್ಪ ಬೇಗ ತೆಗೆದ್ಬಿಟ್ರೆ ಒಳಗಡೆ ಎಲ್ಲ ಬೆಂದೇ ಇರೋಲ್ಲ, ಹಿಟ್ಟಿಟ್ಟು ಹಂಗೆ ಇರುತ್ತೆ. ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ.
ಸೊ ನೀವು ಯಾರಾದರೂ ಇದೇ ಥರ ಮಾಡಿದ್ದೀರಾ? ಹಳೆ ತವಾಗಳನ್ನೆಲ್ಲ ಹಾಕಿಬಿಟ್ಟು ಹೊಸ tawa ತೊಗೊಳ್ಳೋದು, ಅಥವಾ ಹಳೆ ಕುಕ್ಕರ್ಗಳೆಲ್ಲ ಹಾಕ್ಬಿಟ್ಟು ಹೊಸ ಐಟಮ್ಸ್ ತೊಗೊಳ್ಳೋದು, ಈ ಥರ ಏನಾದರೂ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಮ್ಮ ಮನೇಲಿ ಸುಮಾರು ಐಟಮ್ಸು ಜಾಸ್ತಿ ಯೂಸ್ ಮಾಡದೇ ಇರೋದನ್ನೆಲ್ಲ ನಾನು ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ. ಜಾಸ್ತಿ ಅದನ್ನು ಹಾಕೋದಕ್ಕೆ ಬಿಡೋದಿಲ್ಲ. ಹಸ್ಬೆಂಡ್ ಅಂತೂ ಸ್ವಲ್ಪ ಆ ವಿಷಯದಲ್ಲಿ ಇಲ್ಲ ಇರಲಿ ಪರವಾಗಿಲ್ಲ, ಹಳೆ ಐಟಮ್ಸ್ ಎಲ್ಲ ಇರಬೇಕು ಮನೆಯಲ್ಲಿ. ಅಂದರೆ ಆಗಿನ ಕಾಲದಿಂದ ಬಂದಿರೋ ಐಟಮ್ಸ್ ಕೆಲವೊಂದು ಇದಾವಲ್ಲ, ಈ ದೊಡ್ಡ ದೊಡ್ಡ ಹಂಡೆಗಳು ಮತ್ತು ಹಿತ್ತಾಳೆ ಸಾಮಾನುಗಳು, ಇವನ್ನೆಲ್ಲ ಹಾಕೋ ಅದೇ ಅದನ್ನೆಲ್ಲ ಏನಂದರೆ ಅದನ್ನು ಸ್ವಲ್ಪ ಅಪ್ಗ್ರೇಡ್ ಮಾಡೋಣ, ಅದನ್ನು ಹಾಕ್ಬಿಟ್ಟು ಬೇರೆ ಏನಾದರೂ ತೊಗೊಳ್ಳೋಣ ಅಂತಂದರೆ ಬಿಡೋದಿಲ್ಲ. ಬೇಡ ಅದೆಲ್ಲ ಇರಲಿ, ಅದು ಹೇಳ್ತಿರ್ತಾರೆ, ಅದೆಲ್ಲ ಆ ಮೆಮೊರಿ ಇದೆ ಈ ಮೆಮೊರಿ ಇದೆ, ಅಂದರೆ ಪಟಾಕಿ ಚೀಟಿ ಹಾಕಿ ತೆಗೆದಿದ್ದು, ಇದನ್ನು ಒಂದು ಅಕೇಶನಲ್ಲಿ ತೆಗೆದಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ಹಾಕಬೇಡ ಅದು ಹಾಗೆ ಇರಲಿ ಅಂತ ಹೇಳಿಬಿಟ್ಟು. ಬಟ್ ಆವಾಗ ಅವ್ರು ತೆಗಿಬೇಕಾದ್ರೆ ಇದ್ದ ರೇಟ್ಗೂ ಇವಾಗಿರೋ ರೇಟ್ಗೂ ತುಂಬ ಡಿಫ್ರೆನ್ಸ್ ಇದೆ. ಇವಾಗಂತೂ ಸಖತ್ ರೇಟ್ ಇದೆ ಹಿತ್ತಾಳೆ ಎಲ್ಲನೂ. ಅದಕ್ಕೆ ಏನು ಮಾಡಬೇಡ, ಅದು ಹಾಗೆ ಇರಲಿ ಅಂತ ಹೇಳ್ತಾರೆ. ನನಗೆ ಇಷ್ಟ ಏನಂದರೆ ಒಂದು ದೀಪಾಲೆ ಕಂಬಗಳು ಬರುತ್ತಲ್ವ ಹಿತ್ತಾಳೆದು, ಅದನ್ನು ಸ್ವಲ್ಪ ದೊಡ್ಡದು ತೊಗೊಳ್ಳೋಣ ಅಂತ ಅಂದ್ಕೋತಾ ಇದ್ದೀನಿ. ಆದರೆ ಇಲ್ಲಿ ಒಂದು ಬಕೆಟ್ ಒಂದಿದೆ ದೊಡ್ಡದು, ಒಂದು ಬಿಂದಿಗೆ ಇದೆ ಹಳೆ ಹಿತ್ತಾಳೆದು, ಅದನ್ನು ಹಾಕೋಣ ಅಂತ. ಆದರೆ ನಮ್ಮ ಹಸ್ಬೆಂಡು ತುಂಬ ಪರ್ಟಿಕ್ಯುಲರಾಗಿ ಹೇಳ್ಬಿಟ್ಟಿದ್ದಾರೆ, ಯಾವುದನ್ನೂ ಹಾಕಬಾರ್ದು, ಮನೇಲಿರೋ ಐಟಮ್ ಅದು ಹಾಗೆ ಇರಲಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ, ತಲೆ ಕೆಡಿಸ್ಕೊಂಡಿಲ್ಲ. ಓಕೆ, ಈಗ ಪಡ್ಡು ಚಟ್ನಿ ಎಲ್ಲ ಆಯಿತು. ಈಗ ವಾಷಿಂಗ್ ಮಿಷಿನ್ಗೆ ಒಂದು ಸ್ವಲ್ಪ ಬಟ್ಟೆಗಳಿತ್ತು ಹಾಕ್ತಾಯಿದ್ದೀನಿ. ಇದು ಮಕ್ಕಳ ಸ್ಕೂಲ್ ಯೂನಿಫಾರ್ಮು. ಈ ಕಾಲರಲ್ಲೆಲ್ಲ ಕೊಳೆ ಹೋಗೋದಿಲ್ಲ ಅಂತ ಕಂಪ್ಲೇಂಟ್ ಅಲ್ವಾ ವಾಷಿಂಗ್ ಮಿಷಿನ್ಗಳಲ್ಲಿ. ಅದಕ್ಕೋಸ್ಕರ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಇದಕ್ಕೆ ಒಂದು ಮ್ಯಾಜಿಕ್ ಪೌಡರ್ನ ಹಾಕೋಣ. ಆವಾಗ ಕಾಲರ್ಗಳಲ್ಲಿರೋವಂಥದ್ದೆಲ್ಲ ಬಿಡುತ್ತೆ. ನಾರ್ಮಲಾಗಿ ಟಾಪ್ ಲೋಡಲ್ಲೂ ಚೆನ್ನಾಗಿ ಬಿಡ್ತಾಯಿದೆ ಕೊಳೆ. ಜಾಸ್ತಿ ನಮ್ಮದು ಸ್ಕೂಲ್ ಯೂನಿಫಾರ್ಮ್ದು ಬಿಟ್ಟರೆ ಇನ್ಯಾವುದು ಮಕ್ಕಳದ್ದು ಅದು ಈ ವೈಟ್ ಯೂನಿಫಾರ್ಮ್ ಮಾತ್ರನೇ ಜಾಸ್ತಿ ಗಲೀಜಾಗೋದು. ಇಲ್ಲ ನಾರ್ಮಲ್ ಸ್ಪೋರ್ಟ್ಸ್ ಯೂನಿಫಾರ್ಮೆಲ್ಲನೂ ಏನು ಅಷ್ಟೊಂದು ಆಗೋದಿಲ್ಲ. ಇನ್ನು ಹಸ್ಬೆಂಡ್ದು ಅಷ್ಟೇ, ಏನು ಅವ್ರದ್ದು ಏನು ಅಷ್ಟು ಗಲೀಜಾಗೋದಿಲ್ಲ. ಅವರು ಏನು ಮಣ್ಣಲ್ಲೆಲ್ಲ ಏನು ಆಟ ಆಡಲ್ವಲ್ಲ, ಸೊ ಅವ್ರದ್ದು ಅಷ್ಟೇ, ನಂದು ಅಷ್ಟೇ, ಏನು ಅಷ್ಟೊಂದು ಗಲೀಜಾಗಲ್ಲ. ನಾನು ಹೋಗಿ ಕೂತ್ಕೊಳ್ತೀನಿ, ಬರ್ತೀನಿ. ಸೊ ಹಂಗಾಗಿ ನಮ್ದು ಏನು ಅಷ್ಟು ಗಲೀಜಾಗಲ್ಲ. ಮಕ್ಕಳ ಸ್ಕೂಲ್ ಯೂನಿಫಾರ್ಮ್ ಮಾತ್ರ ಒಂದು ಸ್ವಲ್ಪ ಇರುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನು ಇವಾಗ ಇಲ್ಲಿ ಈನೋ ತೊಗೊಂಡಿದ್ದೀನಿ. ಸೊ ಈನೋ ಹಾಕ್ತಾಯಿದ್ದೀನಿ. ಈನೋ ಒಂದು ಸಾಕು, ಒಂದು ಟ್ರಿಪ್ ಬಟ್ಟೆ ಹಾಕ್ತೀವಿ ಅಂದರೆ ಒಂದು ಈನೋ ಸಾಕಾಗುತ್ತೆ. ಅದು ಪೌಡರ್ನ ಹಾಕ್ಕೊಂಡ್ರೆ ಆಯಿತು. ಇದರಲ್ಲಿ ವೈಟ್ ಬಟ್ಟೆಗಳಿರುತ್ತಲ್ಲ, ಸೊ ವೈಟ್ ಬಟ್ಟೆಗಳು ಕೊಳೆ ಚೆನ್ನಾಗಿ ಬಿಡುತ್ತೆ ಈ ಒಂದು ಈನೋ ಪೌಡ್ರ್ ಹಾಕೋದ್ರಿಂದ. ಅದಕ್ಕೋಸ್ಕರ ಈ ರೀತಿ ಒಂದು ಸಾಕಾಗುತ್ತೆ ಒಂದು ಟ್ರಿಪ್ಗೆ ಹಾಕ್ಕೊಂಡು ನಾವು ಇದಕ್ಕೆ ಲಿಕ್ವಿಡ್ನ ಹಾಕ್ಕೊಂಡ್ರೆ ಸಾಕು ನೋಡಿ.
ಸೊ ಇವಾಗ ಇದನ್ನು ಪೂರ್ತಿ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಲಿಕ್ವಿಡ್ನ ಯೂಸ್ ಮಾಡ್ಕೊಳ್ಳೋದು ಅಷ್ಟೇ. ಪೌಡ್ರು ಜಾಸ್ತಿ ಯೂಸ್ ಮಾಡಬಾರ್ದು, ಅಂದರೆ ಈ ಸರ್ಫ್ ಎಕ್ಸೆಲ್ ಪೌಡ್ರೆಲ್ಲ ಬರುತ್ತಲ್ಲ, ಅದು ಜಾಸ್ತಿ ಯೂಸ್ ಮಾಡಬಾರ್ದು. ಪೌಡ್ರೆಲ್ಲ ಹಂಗಂಗೆ ಇದ್ದೋಗ್ಬಿಡುತ್ತೆ ಒಂದೊಂದು ಸಲ, ಮತ್ತು ಅದು ಕೆಳಗಡೆ ಎಲ್ಲ ಕುತ್ಕೊಂಡ್ಬಿಟ್ಟಿರುತ್ತೆ, ಹೋಗೋದಿಲ್ಲ. ಅದ್ರ ಬದಲು ಲಿಕ್ವಿಡ್ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಅದು ಕರಗುತ್ತಲ್ವ, ಆಗ ವಾಷಿಂಗ್ ಮಿಷಿನ್ಗೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ಇಲ್ಲಾಂದರೆ ಅವಾಗವಾಗ ಸರ್ವಿಸ್ ಮಾಡಬೇಕಾಗುತ್ತೆ. ಸೊ ನೋಡಿ, ಇದು ನಾನು ಆವಾಗಿಂದ ಸರ್ಫ್ ಎಕ್ಸೆಲ್ಲೇ ಯೂಸ್ ಮಾಡ್ತಿರೋದು, ಟಾಪ್ ಲೋಡ್ದು. ಇವಾಗಲೂ ಅಷ್ಟೇ ಸರ್ಫ್ ಎಕ್ಸೆಲ್ಲೇ ತೊಗೊಳ್ತಾ ಇದ್ದೀನಿ. ಸೊ ಸರ್ಫ್ ಎಕ್ಸೆಲ್ ಲಿಕ್ವಿಡ್ ಒಂದು ಹಾಕ್ಕೊಳ್ತೀನಿ ಅಷ್ಟೇನೆ. ಹಾಗೆಯೇ ಕಂಫರ್ಟ್ ಇರುತ್ತಲ್ಲ, ಸೊ ಕಂಫರ್ಟ್ ಒಂದು ಪ್ಯಾಕೆಟ್ ಹಾಕ್ಕೊಂಡ್ರೆ ಒನ್ ಟೈಮ್ಗೆ ಕರೆಕ್ಟಾಗಿ ಬರುತ್ತೆ. ಸೊ ಇದನ್ನೆಲ್ಲ ಹಾಕೋದ್ರಿಂದ ವಾಷಿಂಗ್ ಮಿಷಿನು ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆಯೇ ಕೊಳೆ ಕೂಡ ಚೆನ್ನಾಗಿ ಬಿಡುತ್ತೆ. ಸೊ ಬೇಕಿದ್ದರೆ ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ, ಹೇಗೆ ಬಂತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಹೇಗಿತ್ತು ಫ್ರೆಂಡ್ಸ್? ಇಲ್ಲಿ ನೋಡಿ, ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಹೋಗಿದ್ರು ನನ್ನ ಹಸ್ಬೆಂಡು. ಅಲ್ಲಿ ಜಿಂದಾಲ್ ಸ್ಟೀಲ್ ಕಂಪನಿ ಇದೆ ಅಲ್ವಾ, ಅವರು ಆಫರ್ ಮಾಡಿದರು. ಅಂದರೆ ಅವ್ರ ಕಡೆಯಿಂದ ಹೋಗಿದ್ದಿದ್ದು. ಏನೆಲ್ಲ ಕೊಟ್ಟಿದ್ದಾರೆ ಅವ್ರು, ಈ ಥರ ಒಂದು ಕಿಟ್ ಕೊಟ್ಟಿದ್ದಾರೆ ಅಲ್ಲಿ ಹೋಗಿರೋರ್ಗೆಲ್ಲರಿಗೂ. ಏನೆಲ್ಲ ಕೊಟ್ಟಿದ್ದಾರೆ ಬನ್ನಿ ತೋರಿಸ್ತೀನಿ. ಇದು ಟಿಶ್ಯೂ ಕೊಟ್ಟಿದ್ದಾರೆ, 10 ಇದೆ ಅಂತ ಇದರಲ್ಲಿ. ಹೆಂಗಿರುತ್ತೆ ನೋಡೋಣ ಇರಿ. ಓಕೆ, ಟಿಶ್ಯೂ ಕೊಟ್ಟಿದ್ದಾರೆ. ಹಾಗೆಯೇ ಇವತ್ತೇನೋ ಮ್ಯಾಚ್ ಇದ್ದಂಗಿತ್ತು ಅನಿಸುತ್ತೆ, ಇಲ್ಲಿಂದ ಎಲ್ಲ ಹೋಗಿದ್ರು. ಹಾಗೆಯೇ ಇದೊಂದು ಪಿಪಿ ಕೊಟ್ಟಿದ್ದಾರೆ. ಇದನ್ನು ಏನಂದರೆ ಅಲ್ಲಿ ಎನ್ಕರೇಜ್ ಮಾಡೋದಕ್ಕೆ ಪಿಪಿ ಕೊಟ್ಟಿದ್ದಾರೆ. ಹಾಗೆಯೇ ಒಂದು ನೋಟ್ ಬುಕ್ ಸ್ಟಿಕ್ ಮಾಡಿದ್ದಾರೆ ಇದ್ರ ಜೊತೆಗೇನೆ. ಓಕೆ, ನೋಟ್ಬುಕ್ ಒಂದು ಕೊಟ್ಟಿದ್ದಾರೆ. ಮತ್ತು ಡೋಮ್ಸ್ ಕಿಟ್ ಕೊಟ್ಟಿದ್ದಾರೆ. ಸೊ ಡೋಮ್ಸ್ ಅಂದರೆ ಗೊತ್ತಲ್ವ, ಒಳ್ಳೆ ಕಂಪನಿನೇ, ಮಕ್ಕಳ ಸ್ಟೇಷ್ನರಿಗೆ ಹೆಸರುವಾಸಿ. ಏನೇನು ಕೊಟ್ಟಿದ್ದಾರೆ, ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ ಫ್ರೆಂಡ್ಸ್, ಇದನ್ನೆಲ್ಲ ಓಪನ್ ಮಾಡಿ ನೋಡಬೇಕು ಅಂದರೆ. ಏನೆಲ್ಲ ಕೊಟ್ಟಿದ್ದಾರೆ ನೋಡೋಣ ಅಂತ ಒಂದು ಕ್ಯೂರಿಯಾಸಿಟಿ. ಓಕೆ, ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಕಲರ್ ಪೆನ್ಸಿಲ್. ಸೊ ಇದನ್ನೆಲ್ಲ ಯೂಸ್ ಮಾಡಿ ಸುಮಾರು ದಿನಗಳೇ ಆಗೋಯಿತು. ಹಾಗೆ ಸ್ಕೆಚ್ ಪೆನ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಚಿಕ್ಕದಾಗಿ. ಹಾಗೆಯೇ ಒಂದು ಪೆನ್ಸಿಲ್ ಕೊಟ್ಟಿದ್ದಾರೆ, ಮತ್ತು ಶಾರ್ಪ್ನರು, ಎರೇಸರು, ಓ, ಎರೇಸರ್ಗೆ ಹೋಗಿ ಹಿಂಗೆ ಇಟ್ಕೊಂಡು ಎರೇಸ್ ಮಾಡೋದು ಅನಿಸುತ್ತೆ. ಏನೆಲ್ಲ ಬಂದಿದೆಪ್ಪ. ಹಾಗೆ ಒಂದು ಸ್ಕೇಲು ಮತ್ತು ಕ್ರಯಾನ್ಸ್. ನನಗೆ ಬೇಸಿಕಲಿ ಕ್ರಯಾನ್ಸ್ ತುಂಬ ಇಷ್ಟ. ಕ್ರಯಾನ್ಸಲ್ಲಿ ಡ್ರಾಯಿಂಗ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿದೆ. ಇದರಲ್ಲಿ ನನ್ನ ಫೇವ್ರೆಟ್ ಕಲರು ಇದು, ಹಾಗೆಯೇ ಈ ಗ್ರೀನ್ ತುಂಬ ಇಷ್ಟ, ಇವೆರಡು ಕಲರ್ಸು. ಓಕೆ, ಇನ್ನು ಏನು ಕೊಟ್ಟಿದ್ದಾರೆ ನೋಡೋಣ. ಇನ್ನೂ ಒಂದು ಬಾಕ್ಸ್ ಇದೆ. ತಿಂಡಿ ಎಲ್ಲ ಕೊಟ್ಟಿದ್ದಾರೆ ನಾವು ತಿನ್ನೋದಕ್ಕೆ. ಚಿಪ್ಸು ಇದ್ರ ಮೇಲೆ ಹಾಕಿದ್ದಾರೆ ಜಿಂದಾಲ್ ಸ್ಟೀಲ್ ಅಂತ. ಹಾಗೆ ಏನಪ್ಪ ಇದು, ಸ್ಯಾಂಡ್ವಿಚ್ ಕೊಟ್ಟಿದ್ದಾರೆ. ಓಪನ್ ಮಾಡೋಣ. ಫುಲ್ ಪ್ಯಾಕ್ ಆಗಿದೆ. ಬ್ರೆಡ್ಡು ಮತ್ತು ಏನು ಸ್ಯಾಂಡ್ವಿಚ್ ಕೊಟ್ಟಿದ್ದಾರೆ. ಹಾಗೆಯೇ ಏನಪ್ಪ ಇದು, ಪೆನ್ನ, ಪೆನ್ಸಿಲ್ಲ?
ಪೆನ್ ಪೆನ್ಸಿಲ್.
ಪೆನ್ ಅನ್ಸುತ್ತೆ.
ಪೆನ್ನು.
ಪೆನ್ನು, ಎರಡು ಪೆನ್ ಕೊಟ್ಟಿದ್ದಾರೆ ಜಿಂದಾಲ್ ಸ್ಟೀಲ್ ಅವರು. ನನಗೆ ಯೂಸ್ ಆಗುತ್ತೆ ಚೆನ್ನಾಗಿ, ಯಾಕಂದರೆ ಪೆನ್ಗಳಿಗೆ ಕಷ್ಟ ನಮಗೆ. ಎಷ್ಟು ಪೆನ್ ಇದ್ದರೂ ಸಾಕಾಗೋದಿಲ್ಲ. ಡೈಲಿ ಒಂದೊಂದು ಪೆನ್ ತೊಗೊಂಡೋಗಿರ್ತೀನಿ ಆಫೀಸ್ಗೆ, ಪೆನ್ಗಳೇ ಇರೋದಿಲ್ಲ, ಸಾಕಾಗ್ಬಿಟ್ಟಿರುತ್ತೆ. ಎನಿವೇಸ್, ಒಂದು ಪೆನ್ ಹೆಂಗೆ ಬರೀತೆ ನೋಡೋಣ. ಒಂದು ಬುಕ್ ಕೊಡು, ಅದರಲ್ಲೇ ಬರಿತೀನಿ.
ಏನು ಹೇಳ್ದಲ್ಲ, ಪೆನ್ನು ತಗೋ, ತೋರಿಸು.
ಹ್ಞೂ, ಇರಪ್ಪ.
ತೋರಿಸು.
ಚೆನ್ನಾಗಿ ಬರೀತೆ. ನಂಗೆ ಈ ಥರ ಪೆನ್ಸು ತುಂಬ ಇಷ್ಟ, ಯಾಕಂದರೆ ಬರಿತಾನೇ ಇರ್ತೀನಿ ಜಾಸ್ತಿ ನಾನು.
ತೋರಿಸಿ ತೋರಿಸು ನೋಡಿ ನಮ್ಮ ಮನೆ.
ಆಫೀಸಲ್ಲಂತೂ ಅದು ಎಷ್ಟು ಬರಿತೀನಿ, ಪೆನ್ಗಳೇ ಖಾಲಿ ಆಗ್ಬಿಡುತ್ತೆ, ಅಷ್ಟೊಂದು ಬರಿತೀನಿ. ರಿಪೋರ್ಟ್ಸ್ ಎಲ್ಲ ಬರಿತಾ ಇರ್ತೀನಲ್ವ, ಖಾಲಿ ಆಗುತ್ತೆ ಬೇಗ ಬೇಗ. ಹಾಗೆ ಇಲ್ಲಿ ತಿಂಡಿ ಒಂದಷ್ಟು ಕೊಟ್ಟವ್ರೆ, ಮಫಿನ್ಸ್ ಕೊಟ್ಟಿದ್ದಾರೆ, ಕೇಕು ಮತ್ತು ವೆನಿಲಾ ಕ್ರೀಮ್ ಬಿಸ್ಕೆಟ್ ಕೊಟ್ಟಿದ್ದಾರೆ, ಕ್ರೀಮ್ ಬಿಸ್ಕೆಟು, ಒಂದು ಮಂಚು ಚಾಕ್ಲೇಟ್ ಕೊಟ್ಟಿದ್ದಾರೆ, ಮತ್ತು ಫ್ರೂಟಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಏನೋ ಒಂದು ಏನಿದು
ಕ್ರಾಸ್ ಪೆನ್.
ಕ್ರಾಯ್ಸಂಟ್, ಅದೇನೋ ನಾನು ಇದನ್ನ ತಿಂದಿಲ್ಲ, ನನಗೆ ಗೊತ್ತೂ ಇಲ್ಲ ಇದು ಹೆಂಗಿದೆ ಅಂತ.
ಚೆನ್ನಾಗೈತೆ ಗೊತ್ತಾ?
ಚೆನ್ನಾಗಿದೆಯಾ? ನೀನು ತಿಂದಿದ್ಯಾ? ವಿಜಯ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ, ನೋಡೋಣ.
ಚೆನ್ನಾಗಿದೆ.
ಓಕೆ, ಇದಿಷ್ಟೆಲ್ಲ ಕೊಟ್ಟಿದ್ದಾರೆ. ನಮ್ಮ ಹಸ್ಬೆಂಡ್ ಏನೂ ತಿಂದಿಲ್ಲ, ಏನೂ ಕುಡ್ದಿಲ್ಲ, ಡೈರೆಕ್ಟ್ ಮನೆಗೆ ತೊಗೊಂಬಂದಿದ್ದಾರೆ, ನಾವು ತಿನ್ನಲಿ ಅಂತ ಹೇಳ್ಬಿಟ್ಟು. ನೋಡಿ.
ಚಿನ್ನ ಕೊಟ್ಟಿದ್ದು.
ಓಕೆ, ಮತ್ತೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಈ ಫೋಟೋ ನೋಡ್ತಾ ಇದ್ದೀರಲ್ಲ, ಇದು 18 ವರ್ಷ ಹಿಂದಿನ ಫೋಟೋ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ 18 ವರ್ಷದ ಜರ್ನಿಯಲ್ಲಿ ಸಾಕಷ್ಟು ಮನಸ್ತಾಪಗಳು, ಮುನಿಸು, ಜಗಳ ಎಲ್ಲನೂ ಇದೆ. ಎಲ್ಲನೂ ದಾಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಹಾಗೆಯೇ ರೀಸೆಂಟಾಗಿ ಕೂಡ ಒಂದು ಪುಟ್ಟ ಜಗಳ ಆಗಿತ್ತು. ಸೊ ನನ್ನ ಸಮಾಧಾನ ಮಾಡಬೇಕು ಅಂತ ಹೇಳಿಬಿಟ್ಟು ನಮ್ಮ ಹಸ್ಬೆಂಡು ಒಂದು ಸಾಂಗನ್ನು ಡೆಡಿಕೇಟ್ ಮಾಡಿದರು. ಆ ಸಾಂಗ್ ಎಷ್ಟು ಅರ್ಥ ಇದೆ ಅದರಲ್ಲಿ ಅಂತಂದರೆ, ಒಂದು ಫೀಲಿಂಗ್ಸ್ ಎಲ್ಲ ಏನಿದೆ, ಅವ್ರ ಫೀಲಿಂಗ್ಸ್ ಏನಿದೆ ಎಲ್ಲನೂ ಆ ಹಾಡಲ್ಲಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಫುಲ್ಲು ಫ್ಲ್ಯಾಟ್ ಅಲ್ಲೇ ನಾನು, ಯಾಕಂದರೆ ಎಷ್ಟೇ ಕೋಪ ಇದ್ದರೂ ಆ ಒಂದು ಹಾಡಲ್ಲಿ ಹಾಗೆ ಎಡಿಟ್ ಮಾಡಿ ಕೂಡ ಕಳಿಸಿದ್ರು ನನಗೆ. ಹಾಗಾಗಿ ತುಂಬಾ ಖುಷಿ ಆಯಿತು. ಆ ಕೋಪ ಎಲ್ಲ ಹತ್ತು ಕ್ಷಣಕ್ಕೆ ಮಾಯ ಆಗೋಯ್ತು. ಹೆಂಡ್ತೀರು ಇದನ್ನೇ ಅಲ್ವಾ ಫ್ರೆಂಡ್ಸ್ ಬಯಸೋದು? ಏನು ಗಂಡನಿಂದ ಇನ್ನೇನು ಬಯಸ್ತಾರೆ? ಏನು ದುಡ್ಡು ಬೇಕು, ಆಸ್ತಿ ಬೇಕು, ಒಡವೆ ಬೇಕು ಅಂತ ಏನಾದರೂ ಬಯಸ್ತಾರಾ? ಒಂದು ವೇಳೆ ಹಾಗೇನಾದರೂ ಬಯಸಿದ್ರೆ ಅದು ಸಂಸಾರ ಅನ್ನಿಸ್ಕೊಳತ್ತಾ? ಇಲ್ಲ ಗಂಡ ನನಗೆ ಸೀರೆ ತಂದು ಕೊಟ್ರೇ ಕೋಪ ಹೋಗುತ್ತೆ, ಅದು ಮಾಡಬೇಕು ಇದು ಮಾಡಬೇಕು ಅಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಳ್ದಿರ ಈ ಚಿಕ್ಕ ಪುಟ್ಟ ಖುಷಿಗಳನ್ನ ಎಂಜಾಯ್ ಮಾಡಿಕೊಂಡು ಇದನ್ನು ನಾವು ಲೈಫ್ ಟೈಮ್ ಮೆಮೊರಿಯಾಗಿ ಇಟ್ಕೊಂಡು ಜೀವನ ಮಾಡ್ಕೊಂಡು ಹೋದರೆ ಅದರಷ್ಟು ಖುಷಿ ಯಾವುದೂ ಸಿಗೋದಿಲ್ಲ. ನಾವೇನು ತಾನೇ ಎಕ್ಸ್ಪೆಕ್ಟ್ ಮಾಡ್ತೀವಿ ಗಂಡನ ಕಡೆಯಿಂದ? ಒಂದಿಷ್ಟು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಈ ರೀತಿ ಸಣ್ಣ ಪುಟ್ಟ ಮನಸ್ತಾಪ ಆದಾಗ ಈ ಥರ ಏನಾದರೂ ಚಿಕ್ಕ ಚಿಕ್ಕ ಒಂದು ಏನಾದರೂ ಒಂದು ನಮಗಿಷ್ಟ ಆಗುವಂಥ ಕೆಲಸಗಳನ್ನ ಮಾಡಿದಾಗ ಅದರಿಂದನೇ ನಾವು ಜೀವನ ಪೂರ್ತಿ ಖುಷಿ ಪಡ್ತಾ ಇರ್ತೀವಿ. ಅಷ್ಟು ಸಾಕು ನಮ್ಮ ಲೈಫ್ಗೆ. ಇನ್ನೇನು ನಾವು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಮ್ಗೆ ಆಸ್ತಿ ಬೇಕು, ಹಣ ಬೇಕು, ಯಾವುದು ಬೇಕಾಗಿಲ್ಲ. ಸಾಕು ನಮ್ಮ ಲೈಫ್ಗೆ ಇಷ್ಟೇ ಸಾಕು ಅಂತಲೇ ನಾನು ಅಂದ್ಕೊಳ್ತೀನಿ. ನಿಮ್ಗೇನು ಅನಿಸುತ್ತೆ ಫ್ರೆಂಡ್ಸ್? ಸೊ ಆ ವಿಡಿಯೋನ ನಾನು ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಯಾರಾದರೂ ನೋಡಿಲ್ಲ ಅಂತಂದರೆ ಸುಮಾರು ಜನ ನೋಡಿ ಕಮೆಂಟ್ ಕೂಡ ಮಾಡಿದ್ದೀರಾ. Thank you so much. Okay friends, ಇದಾಗಿತ್ತು ಇವತ್ತಿನ ವೀಡಿಯೋ. ಯಾವಾಗಲೂ ನಮ್ಮ ಮನೇಲಂತೂ ಹಸ್ಬೆಂಡು ಜಾಸ್ತಿ ನಮ್ಮನ್ನು ಖುಷಿಯಾಗಿ ಇಟ್ಕೋಬೇಕಂತಲೇ ನೋಡ್ತಾ ಇರ್ತಾರೆ. Okay, thank you so much. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರೂಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.